ನಮಸ್ಕಾರ. ತಾಂತ್ರಿಕ ದೋಷದಿಂದ ಒಂದು ಕಾಲ್ ಬಂದು ಈ ಒಂದು ವಿಡಿಯೋ ಕಟ್ಟಾಯಿತು. ಈಗ ಮುಂದಿನ ಕವಿತೆ ಹನ್ನೊಂದನೇದು ಜಡೆ ಕವನ ಅಂತಕ್ಕಂಥ ಕವಿತೆಯನ್ನು ವರುಣ ನಮನ, ಜಡೆ ಕವನ ಅಂತ ಕರೀತಾರೆ ಇದಕ್ಕೆ. ವರುಣನ ನಮನ ಅಂತಕ್ಕಂಥ ಕವಿತೆಯನ್ನು ಬಳ್ಳಾರಿಯ ಸಂಪಿಗೆ ವಾಸು ಅಂತಕ್ಕಂಥವರು ಬರೆದಿದ್ದಾರೆ. ಜಡೆ ಕವನ ಅಂದರೆ ಏನಂದರೆ, ಜಡೆ ಯಾವ ರೀತಿ ಎಣಕಂತ ಹೋಗಿರ್ತತೋ ಹಾಗೆ ಪ್ರತಿಯೊಂದು ಸಾಲಿನ ಮೊದಲನೇ ಕೊನೆಯ ಶಬ್ದ ಮುಂದಿನ ಕಾ ಸಾಲಿಗೆ ಅದೇ ಶಬ್ದ ಮತ್ತೆ ಬಳಕೆ ಆಗ್ತದೆ. ಅದೇ ರೀತಿಯಾಗಿ ಹಿಂದೆ ನಮ್ಮ ಅನೇಕ ಕವಿಗಳು ತಮ್ಮ ಕಂದ ಪದ್ಯಗಳಲ್ಲಿ ಕೊನೆಯ ಶಬ್ದವನ್ನು ಎರಡನೇ ಸಾಲಿನ ಮೊದಲನೆಯ ಶಬ್ದವನ್ನು ಮತ್ತೆ ರಿಪೀಟ್ ಬಳಸಿ ಆ ರೀತಿ ಬಳಸಿದ್ದಾರೆ. ಇದಕ್ಕೆ ಜಡೆ ಕವನ ಅಂತ ಸಾಕಷ್ಟು ಮಂದಿ ಇತ್ತೀಚೆಗೆ ಈ ಒಂದು ಕವಿತೆಗಳನ್ನು ಬರಿತಿದ್ದಾರೆ. ಇದರಲ್ಲಿ ಅವರು ಈ ಮಳೆಯ ಬಗ್ಗೆ, ಮಳೆರಾಯನ ಬಗ್ಗೆ ಅದ್ಭುತವಾಗಿರ್ತಕ್ಕಂಥ ಕವಿತೆಯನ್ನು ಬರೀತಾರೆ. ಇಳೆ ಕಾದಿದೆ ಬಿರು ಬಿಸಿಲಿಗೆ, ಬೆಳೆ ಒಣಗಿದೆ, ರೈತರ ಮುಖದಲ್ಲಿ ಮಂದಹಾಸ ಹೋಗಿದೆ. ಆದ ಕಾರಣ ನೀನು ಮ ಜನರ ಮುಖದಲ್ಲಿ ಮಂದಹಾಸ ಬರಬೇಕಾದ್ರೆ ಕರುಣೆಯಿಂದ ಮಳೆಯನ್ನು ಸುರಿಸು ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನು ಮಳೆರಾಯನಿಗಾಗಿ ಈ ಕವಿ ಮಾಡ್ತಾ ಇದ್ದಾನೆ. ಬೆಳೆ ಬೆಳೆಯಬೇಕು, ಎಲ್ಲ ಕಡೆಗೆ ದೇಶ ಸಮೃದ್ಧಿಯಾಗಬೇಕು, ಶಾಂತಿ ನೆಮ್ಮದಿ ನಮ್ಮ ದೇಶದಲ್ಲಿ ಬರಬೇಕು. ಇದಕ್ಕೆಲ್ಲ ಕಾರಣ ವರುಣದೇವನೇ ನಿನ್ನ ಕೈಯಲ್ಲಿದೆ, ಅದಕ್ಕಾಗಿ ನಿನಗೆ ನಮನ, ನಿನಗೆ ನಮನ ಅನ್ನುವಂಥ ಮಾತನ್ನು ಒಂದು ಒಂದು ಸಣ್ಣ ಕವಿತೆಯಲ್ಲಿ ಭಾಳ ಅದ್ಭುತವಾಗಿ ಒಂದು ಜಡೆ ಕವನವನ್ನು ಅವರು ಹೆಣೆದಿದ್ದಾರೆ. ಭಾಳ ಅದ್ಭುತವಾಗಿದೆ. ಮುಂದಿನ ಕವಿತೆ ಹನ್ನೆರಡನೇದು ಅವ್ವ ಅಂತಕ್ಕಂಥ ಕವಿತೆಯನ್ನು ನೀಲಂ ಹಿರೇಮಠ ಗಂಗಾವತಿ ಅವರು ಬರೆದಿದ್ದಾರೆ. ಅವರು ಇತ್ತೀಚೆಗೆ ಒಂದು ಕವನ ಸಂಕಲನವನ್ನು ಕೂಡ ತಂದಿದ್ದಾರೆ. ಇವರು ತಮ್ಮ ಬಾಲ್ಯದಲ್ಲಿ ತಮ್ಮ ತಾಯಿ ತಮ್ಮ ತಂದೆ ತೀರಿಕೊಂಡ ನಂತರ ಅವರ ಒಂದು ಚಿಂತೆಯಲ್ಲಿ ಮತ್ತು ಐಕ್ಯವಾಗಿರ್ತಕ್ಕಂಥ ಅಥವಾ ತೀರ್ಕೊಂಡಿರ್ತಕ್ಕಂಥ ತಾಯಿಯನ್ನು ನೆನೆದು ಅದ್ಭುತವಾಗಿರ್ತಕ್ಕಂಥ ಒಂದು ಕವಿತೆಯನ್ನು ಅವರು ಬರೆದಿದ್ದಾರೆ. ಬಾಲ್ಯದಲ್ಲಿ ಅವ್ರ ತಾಯಿ ಯಾವ ರೀತಿ ನಮ್ಮನ್ನು ಸಾಕಿ ಸಲಹಿದ್ಲು ಅದನ್ನೆಲ್ಲ ನೆನಪು ಮಾಡ್ತಾ ಮಾಡ್ತಾ ಆಕೆ ತೀರ್ಕೊಂಡದ್ದನ್ನು ಆಕೆ ಆಕೆಯ ಬಗ್ಗೆ ಭಾಳ ವಿವರಣವಾಗಿ ಮಾಡ್ತಾ ಹೋಗ್ತಾ ಏನು ಏನು ಹೇಳ್ತಾಳೆ ಅಂದರೆ, ಬಾಲ್ಯದಲ್ಲಿ ತನ್ನ ತಂದೆಯ ನಂತರ ತಾಯಿಯನ್ನು ಕಳೆದುಕೊಂಡ ಮೇಲೆ ದುಃಖ ಬರ್ತದೆ. ಆ ದುಃಖದ ಒಂದು ಇದರಲ್ಲಿ ವಿಷಾದವಾಗಿರ್ತಕ್ಕಂಥ ಕವಿತೆಯನ್ನು ಭಾಳ ಅದ್ಭುತವಾಗಿ ದುಃಖದಿಂದ ಈ ಕವಿತೆಯನ್ನು ಬರೆದಿದ್ದಾರೆ. ಬಿರು ಮಾತಿಗೂ ಮರು ಮಾತನಾಡದೆ ಸಿರಿಧರೆಯಾಗಿ ನನ್ನಪ್ಪನ ಧ್ಯಾನಿಸುತ್ತಲೇ ಲೀನವಾದಳು ಅನ್ನುವಂಥ ಒಂದು ಸಾ ವಾಕ್ಯವನ್ನು ಬರೀತಾಳೆ. ಅವ್ರ ತಾಯಿ ತಂದೆಯ ಒಂದು ತನ್ನ ಗಂಡನ ಚಿಂತೆಯಲ್ಲೇ ಮಕ್ಕಳನ್ನು ಸಲುತ್ತಾ ಸಲುತ್ತಾ ತನ್ನ ಪ್ರಾಣವನ್ನು ಬಿಡ್ತಾಳೆ. ಅವ್ವ ಎಂದರೆ ಬದುಕು ವಶದ ಮೇಣದ ಬತ್ತಿ. ಅಂದರೆ ತಾಯಿ ಒಂದು ಮೇಣದ ಬತ್ತಿ ಇದ್ದಂಗೆ. ಮೇಣದ ಬತ್ತಿ ಯಾವ ರೀತಿಯಾಗಿ ತನ್ನನ್ನು ತಾನು ಸುಟ್ಟುಕೊಂಡು ಎಲ್ಲರಿಗೂ ಯಾವ ರೀತಿ ಬೆಳಕನ್ನು ಕೊಡ್ತದೆ, ಹಾಗೆ ತಾಯಿಯಾದವಳು ಮಕ್ಕಳಿಗೆ ತನ್ನ ಜೀವನವನ್ನು ಬೆಳಕು ಜೀವನವನ್ನು ಯಾವ ರೀತಿ ಬದುಕಬೇಕು ಅನ್ನೋದನ್ನು ತಾನು ತ್ಯಾಗ ಮಾಡಿ ಅವರಿಗೆಲ್ಲವನ್ನು ದಾರಿಯನ್ನು ತೋರಿಸಿ ಹೋದಂಥ ತಾಯಿಯನ್ನು ಕುರಿತು ಅದ್ಭುತವಾಗಿ ಬರೆದಿದ್ದಾರೆ. ಕರಳು ಬಳ್ಳಿಯ ಕಾಯ್ದು ಉರಿದು ಹೋದ ಆತ್ಮಜ್ಯೋತಿ ಅನ್ನುವಂಥ ಮಾತನ್ನು ಆಕೆ ತನ್ನ ತಾಯಿಯ ಕುರಿತಾಗಿ ಭಾಳ ಆತ್ಮಜ್ಯೋತಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಪ್ರತಿಯೊಬ್ಬರು ಈ ಜಗತ್ತಿಗೆ ಬಂದ ಮೇಲೆ ತಾಯಿಯನ್ನು ನೆನೆದರೆ, ತಾಯಿನ ನೆನಲಾರ್ದವ್ರು ಯಾರಿಲ್ಲ. ಏನು ಕಾಶಿಗೆ ಹೋಗಲಿಕ್ಕೆ ಏಸೊಂದು ದಿನ ಬೇಕಾ, ಕಾಶಿ ಕುಂತಾಳ ಮನೆಯೊಳಗೆ ಅಂತ ಒಂದು ಮಾತು ಒಂದು ಜನಪದದಾಗ ಬರ್ತದೆ. ಅಂದರೆ ಕಾಶಿಗೆ ಯಾಕೆ ಹೋಗ್ತೀವಿ, ಮನೆಯಲ್ಲೇ ಕಾಶಿ ವಿಶ್ವನಾಥನಂತೆ ರೂಪದಲ್ಲಿ ಅನ್ನಪೂರ್ಣ ಅನ್ನಪೂರ್ಣೇಶ್ವರಿ ತಾಯಿಯಂತೆ ನಮ್ಮ ತಾಯಿ ಇದ್ದಾಳೆ, ಆಕೆಯನ್ನು ನೋಡಿಕೊಳ್ಳ್ರಿ ಅನ್ನುವಂಥ ಮಾತನ್ನು ಇಲ್ಲಿ ನೆನಪಿಸ್ತಾರೆ. ಮತ್ತು ನೆಕ್ಸ್ಟ್ ಹದಿಮೂರನೇ ಕವಿ ಯಾರು ಓದಲಾರದ ನನ್ನ ಬಾಳ ಅಧ್ಯಾಯ ಅನ್ನುವಂಥ ಪ್ರೊಫೆಸರ್ ಬಸವರಾಜ್ ಐಗೋಳ್ ಅನ್ನುವಂಥವ್ರು ಇದೊಂದು ಕವಿತೆಯನ್ನು ಬರೆದಿದ್ದಾರೆ. ಇಲ್ಲಿ ನಮ್ಮ ವ್ಯಕ್ತಿ ವಿಕಾಸನದ ಇಲ್ಲಿರ್ತಕ್ಕಂಥ ಆ ಒಂದು ವಿಷಯವನ್ನು ಇಟ್ಕೊಂಡು ಭಾಳ ಅದ್ಭುತವಾಗಿರ್ತಕ್ಕಂಥ ಕವಿತೆಯನ್ನು ಅವರ ರಚನೆ. ವ್ಯಕ್ತಿತ್ವ ವಿಶ ವಿಕಸನದ ನಾಲ್ಕು ಅಧ್ಯಾಯಗಳಲ್ಲಿ ಇರ್ತವೆ. ಅದರಲ್ಲಿ ಯಾವುದಂದರೆ ಮೊದಲನೇದು open area, hidden area, blind area ಮತ್ತು ಅನ್ನೋನ್ ಏರಿಯಾ ಅಂತಾರೆ. ಅಂದರೆ ಅದಕ್ಕೇನಂತಾರೆ ಅಂದರೆ ಜೋಹದಿ ಕಿಟಕಿ ಅಥವಾ ಜೋಹದಿ ವಿಂಡೋ ಅಂತ ಕರೀತಾರೆ. ಆ ಇದಕ್ಕೆ ಇದನ್ನು ಜೋಹದಿ ಕಿಟಕಿ ಅಂತ ಯಾಕೆ ಕರೀತಾರೆ ಅಂದರೆ ಜೋಸೆಫ್ ಲುಫ್ಟನ್ನವರು ಮತ್ತು ಹ್ಯಾರಿ ಈ ಇಂಗಮ್ ಅಂತಕ್ಕಂಥವ್ರು ಇಬ್ಬರು ಕೂಡಿ ಈ ಒಂದು ವಿಧಾನವನ್ನು ಕಂಡುಹಿಡಿದ್ರು. ಅದನ್ನು ಅವರಿಬ್ಬರ ಹೆಸರನ್ನು ಸೇರಿಸಿ ಜೋಸೆಫ್ ಒಂದು ಜೋ ತಗೊಂಡು ಹ್ಯಾರಿಯಲ್ಲಿ ಹಾರ್ ತಗೊಂಡು ಜೋಹರಿ ಕಿಟಕಿ ಅಥವಾ ವಿಂಡೋ ಅನ್ನುವಂಥದ್ದು ಮಾಡಿದ್ದಾರೆ. ಇವು ನಾಲ್ಕು ಅಧ್ಯಾಯಗಳು ಏನಿರ್ತದೆ ಅಂದರೆ, ಮೊದಲನೇ ಅದು ಓಪನ್ ಏರಿಯಾ ಅಂದರೆ ನನಗೂ ಗೊತ್ತಿರ್ತೈತೆ ನಿಮ್ಮ ವಿಷಯ, ಅವರಿಗೂ ಅವ್ರ ವಿಷಯ ನಮಗೂ ಗೊತ್ತಿರ್ತದೆ, ಅಂದರೆ ಎಲ್ಲರಿಗೂ ಗೊತ್ತಿರ್ತದೆ. ಓಪನ್ ಆಗಿರ್ತಕ್ಕಂಥ ವಿಷಯ ಎಲ್ಲರಿಗೂ ಗೊತ್ತಿರ್ತೈತೆ. ಅದು ನಾವು ನಮ್ಮಲ್ಲಿರ್ತಕ್ಕಂಥ ನಾವು ಒಬ್ಬೊಬ್ಬರನ್ನ ಅರ್ಥ ಮಾಡಿಕೊಂಡು ಯಾವ ರೀತಿ ಬದುಕಿ ನಾವು ನಮ್ಮ ಜೀವನವನ್ನು ವಿಕಸನ ಮಾಡ್ಕೋಬೇಕು ಅನ್ನುವಂಥದ್ದು ಅರ್ಥ ಇದರಲ್ಲಿ ಇರ್ತದೆ. ಇನ್ನು ಹಿಡನ್ ಏರಿಯಾ ಅಂದರೆ ನನಗಷ್ಟೇ ಗೊತ್ತಿರ್ತದೆ, ಬೇರೆಯವ್ರಿಗೆ ಗೊತ್ತಿರೋದಿಲ್ಲ. ಅದನ್ನು ನಿನ್ನಲ್ಲಿರ್ತಕ್ಕಂಥ ಗುಪ್ತವಾಗಿರ್ತಕ್ಕಂಥ ವಿಷಯನ ನಾಲ್ಕು ಮಂದಿಗೆ ಹೇಳಿ, ನಾಲ್ಕು ಮಂದಿಗೆ ನಿನ್ನ ವಿಚಾರವನ್ನು ಹೇಳಿ ನಿನ್ನ ಜೀವನದ ವಿಕಾಸವನ್ನು ಮಾಡ್ಕೋಬೇಕು ಅನ್ನುವಂಥ ವಿಚಾರ ಇದರೊಳಗೆ ಬರ್ತದೆ. ಇನ್ನು ಕುರುಡು ಕುರುಡು ಏರಿಯಾ ಅಥವಾ ಬ್ಲೈಂಡ್ ಏರಿಯಾ ಅಂತಾರೆ. ಬ್ಲೈಂಡ್ ಏರಿಯಾ ಅಂದರೆ ಅವ್ರ ವಿಚಾರ ನಿನಗೆ ಗೊತ್ತಿರೋಲ್ಲ, ನಿನ್ನ ವಿಚಾರ ನಿನಗೆ ಗೊತ್ತಿರ್ತದೆ. ಅವ್ರ ವಿಚಾರವನ್ನು ಎಲ್ಲ ತಿಳಿದುಕೊಂಡು ನೀವು ಈ ರೀತಿ ಬ ಬದುಕಬೇಕು ಅನ್ನುವಂಥದ್ದು. ಇನ್ನು ನಾಲ್ಕನೇದೇನಿದೆಯಲ್ಲ ಅನ್ನೋನ್, ಅಂದರೆ ನನಗೂ ಗೊತ್ತಿಲ್ಲ ನಿನಗೂ ಗೊತ್ತಿಲ್ಲ. ಈ ಅನ್ನೋನ್ ಎಂಬುದೇನಲ್ಲ ಎಲ್ಲ ಸುಪ್ತ ಪ್ರಜ್ಞೆಯೊಳಗೆ ಪ್ರತಿಯೊಬ್ಬರೊಳಗೆ ಇರ್ತದೆ. ಅದನ್ನು ಹೊರ ತೆಗಿಬೇಕಾದ್ರೆ ನಾವು ಅದನ್ನು ಸಾಧನೆ ಮಾಡಿ ನಮ್ಮಲ್ಲಿರ್ತಕ್ಕ ಪ್ರತಿಯೊಬ್ಬರನ್ನು ಇವತ್ತು ಮಾ ಸಾಧು ಸಂತರು ಏನು ಮಾಡ್ತಾರೆ ಅಂದರೆ ಇನ್ನೊಬ್ಬರನ್ನು ಓದ್ತಾರೆ, ಇಲ್ಲೇ ಕುಂತ್ಕೊಂಡು ಅವ್ರ ವಿಚಾರನ ಇವ್ರು ತಿಳ್ಕೊತಾರೆ. ಹೆಂಗಂದರೆ ಆ ರೀತಿ ಒಂದು ಶಕ್ತಿಯನ್ನು ಆ ಮೆದುಳನ್ನು ಅವಕ್ಕೆ ಅದಕ್ಕೆ ಆರನೇ ಸೆನ್ಸ್ ಅಂತಾರೆ, ಸಿಕ್ಸ್ ಸೆನ್ಸ್ ಅಂತ. ಆ ಸಿಕ್ಸ್ ಸೆನ್ಸ್ ಮುಖಾಂತರ ಜಗತ್ತನ್ನೆಲ್ಲವನ್ನೂ ಅವರು ತಿಳ್ಕೊಳ್ಳಬಾರ್ದು. ಆ ರೀತಿ ಇಲ್ಲಿ ವ್ಯಕ್ತಿ ವಿಸ ವಿಕಸನಕ್ಕಾಗಿರ್ತಕ್ಕಂಥ ವಿಚಾರವನ್ನು ಹೇಳ್ತಾ ನಮ್ಮ ಪ್ರೊಫೆಸರ್ ಬಸವರಾಜ್ ಐಗೋಳ್ ಅವರು ನಿವೃತ್ತ ಪ್ರಾಧ್ಯಾಪಕರು ನಮ್ಮ ಗಂಗಾವತಿಯಲ್ಲಿ, ಅವರು ಎಕನಾಮಿಕ್ಸ್ ಲೆಕ್ಚರ್ ಆಗಿದ್ದರು. ಅವರು ಈ ಒಂದು ವ್ಯಕ್ತಿತ್ವ ವಿಕಸನ ಕೆಲವೊಂದು ಕಾರ್ಯಕ್ರಮಗಳು ಮಾಡ್ತಿದ್ರು. ಹೀಗಾಗಿ ಆ ಒಂದು ವಿಷಯವನ್ನು ಇಟ್ಟುಕೊಂಡು ಅವ್ರು ಇತ್ತೀಚೆಗೆ ಬೇಕಾದೊಂದು ವೈಜ್ಞಾನಿಕವಾಗಿರ್ತಕ್ಕಂಥ ಕವಿತೆಗಳನ್ನು ಮತ್ತು ಆಳ ಇತ್ತಿ ಅವ್ರು ಮೊದಲಿಂದನೂ ಬರಿತಾಯಿದ್ರು. ಆ ಇತ್ತೀಚೆಗೆ ಜಾಸ್ತಿ ರಿಟೈರ್ಡ್ ಆದಮೇಲೆ ಅವ್ರ ಕವಿತೆಗಳನ್ನು ಬರೀಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದರಲ್ಲಿ ಅದೃಶ್ಯ ಅಧ್ಯಾಯ ಅಂತ ಹೇಳ್ತಾರೆ. ನಮ್ಮ ಅದೃಶ್ಯ ಅಧ್ಯಾಯ ಅದು ಯಾವಾಗ ನಮ್ಮೊಳಗೆ ಬೇಕಾಗ್ತದೋ ಅದ್ರ ಬಗ್ಗೆ ಅವರು ಒಂದು ಎರಡು ಮೂರು ಅದನ್ನ ಹೇಳ್ಕೊತ ಅಧ್ಯಾಯ, ಎರಡನೇ ಅಧ್ಯಾಯ, ಮೂರನೇ ಅಧ್ಯಾಯ, ನಾಲ್ಕನೇ ಅಧ್ಯಾಯ ಹಿಂಗೆ ಹೇಳ್ತಾ ಹೋಗ್ತಾರೆ. ಆದರೆ ಅಜ್ಞಾತ ಅಪರಿಚಿತ ಅಧ್ಯಾಯ ಯಾರಿಗೆ ಗೊತ್ತು? ಅದು ನಾಲ್ಕನೇ ಅಧ್ಯಾಯ ಏನೈತಲ್ಲ ಯಾರಿಗೂ ಗೊತ್ತಿಲ್ಲ, ಅದು ಮಹಾತ್ಮರಿಗೊಬ್ಬರಿಗೆ ಗೊತ್ತು.
ಇಲ್ಲಡಗಿದ ಅಗೋಚರ ಅದಮ್ಯ ಶಕ್ತಿ ಯಾವಾಗ ಸ್ಫೋಟಗೊಳ್ಳುತ್ತದೆಯೋ, ಅದು ಒಳಗೆ ಸ್ಫೋಟ ಆದರೆ ಅವನು ಆಧ್ಯಾತ್ಮ ಜೀವಿ ಆಗ್ತಾನೆ, ಅವನು ಮಹಾತ್ಮ ಆಗ್ತಾನೆ ಅಂತ ಒಂದು ಆಧ್ಯಾತ್ಮದ ಲೆಕ್ಕಕ್ಕೆ ಇವ್ರು ಹೋಗ್ತಾರೆ. ಈ ರೀತಿಯಾಗಿ ಇದನ್ನು ನಾವು ಈ ಒಂದು ವಿಚಾರಗಳನ್ನು ಅವರು ತಮ್ಮ ವೈಜ್ಞಾನಿಕವಾಗಿರ್ತಕ್ಕಂಥ ವಿಚಾರವನ್ನು ಈ ಕವಿತೆ ಒಳಗೆ ಭಾಳ ಸೊಗಸಾಗಿ ಕಟ್ಟಿಕೊಟ್ಟಿದ್ದಾರೆ. ಮುಂದಿನ ಹದಿನಾಲ್ಕನೇ ಕವಿ ಯಾರು ಅವನು ಅಂತೇಳಿ ಎನ್ ಜಡಪ್ಪ ವೆಂಕಟಗಿರಿಯವರು ಬರೆದಿದ್ದಾರೆ. ಇವರು ನಮ್ಮ ಸಹೋದರ. ಇವರು ಮೊದಲು ಸ್ವಲ್ಪ ಹಂಗೆ ಹಿಂಗೆ ಕವಿತೆ ಬರಿತಿದ್ರು. ನಾನು ಸ್ವಲ್ಪ ಛಂದಸ್ಸನ್ನು ಹೇಳ್ಕೊಟ್ಟ ಮೇಲೆ ಆ ಛಂದಸ್ಸಿನ ರೂಪದಲ್ಲಿ ಲಯಬದ್ಧವಾಗಿ ಇತ್ತೀಚೆಗೆ ಕವಿತೆಗಳನ್ನು ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಮತ್ತು ಈಗ ಅವರು ಭಾರತೀಯ ಸಾಹಿತ್ಯ ಭಾರತ ಸಾಹಿತ್ಯ ಸಾಹಿತ್ಯ ಪರಿಷತ್ತು ಬಗ್ಗೆ ಅವರೊಂದು ಇವತ್ತು ಅಧ್ಯಕ್ಷರಾಗಿದ್ದಾರೆ. ಅವರು ಕೂಡ ಭಾಳ ಅದ್ಭುತವಾಗಿ ಒಂದು ಲಯಬದ್ಧವಾಗಿ ಛಂದೋಬದ್ಧವಾಗಿ ಕವಿತೆಗಳನ್ನು ಭಾಳ ಸು ಅದ್ಭುತವಾಗಿ ಬರೆದು ಯಾರು ಅವನು ಅಂತಕ್ಕಂಥದ್ದನ್ನು ಪ್ರಶ್ನೋತ್ತರ ರೂಪದಲ್ಲಿ ಒಬ್ಬ ಕೇಳ್ತಾನೆ, ಅದಕ್ಕೆ ಉತ್ತರವನ್ನು ಹೇಳ್ತಾ ಹೋಗ್ತಾರೆ, ಒಬ್ಬರು ಕೇಳ್ತಾರೆ. ಹಾಗೆ ಅಲ್ಲಿ ಏನಂದರೆ, ನಗುವಿರದ ಮೊಗದಲ್ಲಿ ನಗುವ ತಂದವನ್ಯಾರು, ಇದು ಪ್ರಶ್ನೆ. ಖುಷಿಯಿಂದ ಮನದಲ್ಲಿ ಒಲವ ತಂದವನಾರು, ಬಾಡಿರುವ ಬದುಕಲ್ಲಿ ಹಸಿರ ತಂದವನಾರು, ಬತ್ತಿರುವ ಬದುಕಲ್ಲಿ ಬಯಕ ತಂದವನಾರು, ಯಾರವನು ಯಾರವನು ಯಾರೋ, ಅವನೇ ಇವನು ಇವನೇ ಅವನು, ಅವನ್ಯಾರು ಕವಿ ಅನ್ನುವಂಥ ಮಾತು. ಕವಿ ಏನು ಮಾಡ್ತಾನಂದರೆ, ಜೊತೆಯಾಗಿ ಬಂದವನು ಕವಿಯಾಗಿ ನಿಂದವನು, ಒಲವಾಗಿ ಬಂದವನು ಕವಿಯಾಗಿ ನಿಂದವನು, ಮಳೆಯಾಗಿ ಬಂದವನು ಕವಿಯಾಗಿ ನಿಂದವನು, ಚೆಲುವಾಗಿ ಬಂದವನು ಕವಿಯಾಗಿ ಬಂದ. ಇದನ್ನು ಅವರು ಏನೈತಲ್ಲ ಎ ಎ I ಇದರಲ್ಲಿ ಅದನ್ನು ಹಾಡು ಹಾಡಿ ಹಾಕಿದ್ದಾರೆ. ಕೆಲವೊಂದು ಗ್ರೂಪ್ಗಳಿಗೆ ಭಾಳ ಚೆಂದಾಗಿ ಅದನ್ನು ಹಾಡಿದ್ದಾರೆ. ಹೀಗೆ ಈ ರೀತಿಯಾಗಿ ನಾವು ಸ್ವಲ್ಪ ಲಯಬದ್ಧವಾಗಿ ಕವಿತೆಗಳನ್ನು ಬರೆದರೆ ಕೇಳಲಿಕ್ಕೆ ಮನಸ್ಸಿಗೆ ಆನಂದ ಆಗುತ್ತೆ, ಸಂತೋಷ ಆಗುತ್ತೆ. ಇದೇ ರೀತಿಯಾಗಿ ಇವರು ಮುಂದೆ ಕವಿತೆಗಳನ್ನು ಬರೀತಾರೆ. ಈಗ ಭಾರತ ಸಾಹ ಎಲ್ಲ ಭಾರತ ಸಾಹಿತ್ಯದ ಪರಿಷತ್ತಿನ ಅಧ್ಯಕ್ಷರಾಗಿದ್ದಾರೆ. ಅವರು ಮುಂದೆ ಒಳ್ಳೆ ಒಳ್ಳೆಯ ಕವಿತೆಗಳನ್ನು ಬರೀಲಿ ಅಂತ ಆಶಿಸ್ತಾ, ಮುಂದಿನ ಕವಿ ಮುಂಗಾರು ಮಳೆ ಸುರಿಯದಿರಲಿ, ಕಳಕಪ್ಪ ಜಲ್ಲಿಗೇರಿ ಹಿರಿವಡ್ಡಟ್ಟಿ ಮುಂಡ್ರಿಗಿಯವರು. ಇವರು ಕವಿತೆಯನ್ನು ಬರೆದಿದ್ದಾರೆ. ಮುಂಗಾರು ಮಳೆ ಸುರಿಯದಿ. ಸ್ವಲ್ಪ ಇದು ಕವಿತೆ ಅವ್ರು ಏನಂದರೆ ಕೆಲವೊಂದು ದೀರ್ಘಾಕ್ಷರಗಳು ಒಳ್ಳೆ ಅಕ್ಷರ ಟೈಪ್ ಹೊಡೆದು ತಪ್ಪಾಗಿದೋ ಅಥವಾ ಅವರಿಗೆ ಕೆಲವೊಂದು ದೀರ್ಘ ಅವು ಒತ್ತಕ್ಷರ ಯಾವುದು ಗೊತ್ತಾಗಿಲ್ಲ, ಆದರೂ ಅದನ್ನು ಅವರು ತಿದ್ಕೊಳ್ತಾರಂತ ನಾನು ಆಶಿಸ್ತಾ, ಇಲ್ಲಿ ಅವ್ರೇನು ಮುಂಗಾರು ಮಳೆ ಸುರಿಯಲಿ ಅಂತ ಹೇಳ್ತಾರೆ. ಅಲ್ಲಿ ಭಾಳ ನೀನೆಲ್ಲಿಗೆ ಕರೆದರು ನಾನೆಲ್ಲಿಗೆ ಬರುವೆ ಬಾ ನೆಲ್ಲೆ ಅಂತ ನಲ್ಲೆ ಬಗ್ಗೆ ಆ ಹೊಸ ಹಕ್ಕಿ ಹೆಸರೇನು, ಈ ಪ್ರಶ್ನೆಗಳನ್ನು ಆಗ್ತಾ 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 ಹೋಗ್ತಾರೆ ಇದರಲ್ಲಿ ಅವರ. ಏನು ನಾಳೆಗಳು ಹೂವಿಗೆ ಹೊಸ ಸೇರಿ ಮೊಗ ಸೇರಿ ಹನಿಯಾದೆ, ಮೋಡ ಸೇರಿ ಹನಿಯಾದೆ, ಗಾಳಿ ಧ್ವನಿಯಲ್ಲಿ ನೀರಾದೆ. ಹೀಗೆ ಒಂದು ಹೆಣ್ಣಿನ ಬಗ್ಗೆ ಇರ್ಬೋದು ಅಥವಾ ದೇವರ ಬಗ್ಗೆ ಆಗಿ ಅವರ ಪ್ರಶ್ನೆ ಕೇಳ್ತಾ ಕೇಳ್ತಾ ಲಾಸ್ಟಿಗೆ ಎಷ್ಟಂತ ಕಾಯಲಿ ತುಂತುರು ಹನಿಯಾಗಿ ನನ್ನಲ್ಲಿ ಬಾ, ಅಳು ಬಂತು ಬಾಲೆ ಮುಂಗಾರು ಮಳೆಯಾಗಿ ಸುರಿಯಲಿ. ಆ ಒಂದು ದೇವರನ್ನಾಗಲಿ ಅಥವಾ ಒಬ್ಬ ತನ್ನ ಪ್ರೇಯಸಿಯನ್ನು ಕುರಿತು ದುಃಖ ಬಂದಾಗ ಆ ಮುಂಗಾರು ಮಳೆಯಾಗಿ ಕಣ್ಣಲ್ಲಿ ನೀರು ಇಳಿದು ಅನ್ನುವಂಥ ಒಂದು ದುಃಖದ ಕವಿತೆಯನ್ನು, ವಿಷಾದದ ಕವಿತೆಯನ್ನು ಮತ್ತು ವಿರಹದ ಕವಿತೆಯನ್ನು ಅವರು ಬರೆದಿದ್ದಾರೆ. ಇವರು ಇನ್ನೂ ಭಾಳಷ್ಟು ಸುಧಾರಿಸಬೇಕು. ಸ್ವಲ್ಪ ಶಬ್ದಗಳನ್ನು ಜಾಸ್ತಿ ದೀರ್ಘ ಇಳಿಯ ಅತ್ಯಕ್ಷರಗಳನ್ನು ಇದು ಮಾಡಿದ್ದಾರೆ. ಅವರು ತಿದ್ಕೊಳ್ತಾರಂತ ನಾನು ಆಶಿಸ್ತಾ ಮುಂದಿನ ಕವಿತೆ ಹದಿನಾರನೇದು ಶಿಕ್ಷಣ ವಿಕಾಸ. ನೀಲಮ್ಮ ಹಿರೇಮಠ ಅಂತಕ್ಕಂಥ, ಮತ್ತೆ ಗಂಗಾವತಿ ಅಲ್ಲ, ಇವರು ಕಲಬುರಗಿಯವರು. ಇವರು ನೀಲಮ್ಮ ಅಂತಕ್ಕಂಥ ಹಿರೇಮಠ ಅಂತಕ್ಕಂಥ ಇಬ್ಬರು ಕವಿಗಳು, ಕವಿತ್ರಿಯರು. ಇವರು ಕುಲ್ ಕಲಬುರ್ಗ ಕಲಬುರಗಿಯವರು. ಇವರು ಶಿಕ್ಷಣದ ವಿಕಾಸದ ಬಗ್ಗೆ ಒಂದು ತತ್ವಗಳನ್ನು ಹೇಳ್ತಾ ಹೋಗ್ತಾರೆ. ಅವ್ರ ಆಲೇ ಇದು ಪ್ರಿಂಟ್ ಆಗಿರ್ಬೇಕು ಬಹುಶಃ, ಅದನ್ನು ಅವ್ರು ಹಾಕಿದ್ರು, ಆನಂತರ ಟೈಪ್ ಮಾಡಿ ಹಾಕಿದ್ದಾರೆ. ಶಿಕ್ಷಕ ವಿದ್ಯಾರ್ಥಿಗಳ ನಡುವೆ ಸಂಬಂಧಗಳು ಸರಿಯಾಗಿಲ್ಲ. ಇವತ್ತಿನ ವಿದ್ಯಾಭ್ಯಾಸ ಏನಾಗಿದೆ ಅಂದರೆ, ಗುರುವನ್ನು ಕವಿಗಳು ಏನು ವಿದ್ಯಾರ್ಥಿಗಳು ಇದನ್ನು ಮಾಡ್ತಾ ಇಲ್ಲ, ಅವ್ರಿಗೆ ಗೌರವವನ್ನು ಬೆಲೆಯನ್ನು ಕೊಡ್ತಾ ಇಲ್ಲ, ಅವರಲ್ಲಿ ಬಾಂಧವ್ಯ ಸರಿಯಿಲ್ಲ. ಗುರು ಶಿಷ್ಯರ ಬಾಂಧವ್ಯ ಸೊಗಸಾಗಿರಬೇಕು ಅಂತ ಆಕೆ ತನ್ನ ಕನಸನ್ನು ಈ ಕವಿತೆಯೊಳಗೆ ಯಾವ ರೀತಿ ಇರಬೇಕಂದ್ರೆ, ರವೀಂದ್ರನಾಥ್ ಠಾಗೂರವರು ಪ್ರೀತಿಯ ಒಂದು ಅವರು ಒಂದು ಆಶ್ರಮ ಮಾಡಿದರು, ಗುರುಕುಲ ಅಂತ. ಆ ರೀತಿಯಾಗಿ ಗುರು ಶಿಷ್ಯರಲ್ಲಿ ಬಾಂಧವ್ಯ ಇರಬೇಕು ಅಂತ ಹೇಳ್ತಾರೆ. ಮತ್ತು ಅವರು ಸರ್ವೇಪಲ್ ರಾಧಾಕೃಷ್ಣನವರು ಅವರು ಅಧ್ಯಾತ್ಮಗಳನ್ನು, ವೇದ ಉಪನಿಷತ್ತುಗಳನ್ನು ಪರದೇಶದಲ್ಲಿ ಅದನ್ನು ವಿಚಾರಗಳನ್ನು ಅಲ್ಲಿ ಭಾಷಣ ಮಾಡಿ ಬಂದಿದ್ದಾರೆ. ಅಂಥ ಅವರು ನಮ್ಮ ದೇಶದ ಪ್ರಧಾನ ಇದು ಇದಾಗಿದ್ದರು, ಅವರು ಪ್ರೆಸಿಡೆಂಟ್ ಆಗಿದ್ದರು. ಅಂಥವರ ಒಂದು ಎಲ್ಲಿ ಹೋದವು ಅವರ ಅವರ ತತ್ವಗಳು ಎಲ್ಲಿ ಹೋದವು? ರವೀಂದ್ರನಾಥ್ನವರಂಥ ಪ್ರೀತಿ ಶಿಕ್ಷಣ ಯಾವ ಕಡೆ ಹೋಯಿತು? ಕಲ್ಮಶವಾಗಿದೆ, ಎಲ್ಲ ನಾಶವಾಗಿದೆ. ಮತ್ತು ಮೇರಿ ಮ್ಯಾಂಟಿಸ್ ಅಂತಕ್ಕಂಥ ನಿಸರ್ಗ ಅಂದರೆ ಮಕ್ಕಳಿಗೆ ಏನು ಈ ಆಸಕ್ತಿ ಇರ್ತದೆ ಅದನ್ನು ಕಲಿಸ್ತಕ್ಕಂಥ ವ್ಯವಸ್ಥೆ. ಅಂದರೆ ಇವತ್ತು ಪರೀಕ್ಷೆ ಇವನು ಬರೆಯೋದೇನೈತಲ್ಲ, ಇದೊಂದು ಒತ್ತಡ ಆಗ್ತೈತೆ. ಆದರೆ ಒತ್ತಡ ಇಲ್ಲದೆ ಕವಿತೆಗಳನ್ನು ಬರಿ ಒತ್ತಡವಿಲ್ಲದೆ ಆ ಪರೀಕ್ಷೆಯನ್ನು ಬರೀಲಾರ್ದೇ ವಿದ್ಯೆಯನ್ನು ಕಲೀಲಿಕ್ಕೆ ಸಾಧ್ಯ ಅಂತಕ್ಕಂಥ ನಿಸರ್ಗವಾಗಿ ಅವ್ರು ಏನು ಇಷ್ಟಪಡ್ತಾರೆ, ಒಬ್ಬನ ವಿಜ್ಞಾನಿ ಆಗ್ಬೇಕಂತ ಇಷ್ಟಪಡ್ತಾನೆ, ಒಬ್ಬನ ಕವಿ ಆಗ್ಬೇಕಂತ ಇಷ್ಟಪಡ್ತಾನೆ, ಅವರವರ ಬಯಕೆ ತಕ್ಕಂತೆ ಆ ಕವಿಗಳನ್ನು, ಆ ಒಂದು ಮಕ್ಕಳನ್ನು ಬೆಳೆಸುವಂಥ ವ್ಯವಸ್ಥೆ ಆಗಬೇಕು ಅನ್ನುವಂಥ ಉದ್ದೇಶ. ಇವು ಎಲ್ಲ ಎಲ್ಲಿ ಹೋಗಿದ್ದಾವೆ? ಆದ ಕಾರಣ ಮತ್ತೆ ನಮ್ಮ ಇವರೊಬ್ಬರು ಬರೀತಾರೆ, ಜಿಡ್ಡು ಕೃಷ್ಣಮೂರ್ತಿಯವರು ಹೇಳ್ತಾರೆ, ಮಕ್ಕಳಿಗೆ ಪರೀಕ್ಷೆನೇ ಬೇಡ ಅಂತ ಹೇಳ್ತಾರೆ. ಪರೀಕ್ಷೆ ಬೇಕಾಗಿಲ್ಲ. ಪರೀಕ್ಷೆ ಅಂದರೆ ಅದು ಕಾರಣ ಆಗಿನ ಪೂರ್ತಿ ಕಂಠಪಟ ಹಾಕಿ ಬರೆದ್ಬಿಟ್ರೆ ಮುಗಿದೋತಲ್ಲ. ಅದು ಸದಾಕಾಲ ನಮ್ಮ ಒಳಗೆ ಹಚ್ಚ ಹಸ ಓದಿದಂಥ ಜ್ಞಾನ ಸದಾಕಾಲ ನಮ್ಮ ಒಳಗಿರ್ಬೇಕಾದ್ರೆ ನಾವು ಪ್ರೀತಿಯಿಂದ ಇಷ್ಟಪಟ್ಟು ನಾವು ಕಲಿತ್ರೆ, ಈಗ ನಾನು ಕವಿ ಆಗ್ಬೇಕಾದ್ರೆ ನಾನು ಕ ಇಷ್ಟಪಟ್ಟು ನಾನು ಕವಿ ಆದ ಕಾರಣ ನಾನು ಅನೇಕ ವಿಷಯಗಳನ್ನು ಬರೆದೆ, ಅನೇಕ ಕವಿತೆಗಳನ್ನು ಹಂಗೆ ಇಷ್ಟಪಟ್ಟು ಕಷ್ಟಪಟ್ಟು ಓದೋದು ಬೇಕಾಗಿಲ್ಲ, ಇಷ್ಟಪಟ್ಟು ಓದಬೇಕು ಅಂತನ್ನೋಂಥ ವಿಚಾರವನ್ನು ಈ ಕವಿತೆಯವರು ಹೇಳಿದ್ದಾರೆ. ಇತ್ತೆ ಮತ್ತು ಇಂಥವನ್ನು ಸುಧಾರಣೆ ಮಾಡಬೇಕಾದ್ರೆ ಮುಂದೆ ಇದಕ್ಕೆ ಮತಿವಂತ ಶಿಕ್ಷಣ ತಜ್ಞರು ಬಂದು ದಾರಿ ತೋರುವರೆ ಅಂತ ಒಂದು ಆಶಾವಾದವನ್ನು ಅಂಥವ್ರು ಮುಂದೆ ಒಂದು ಶಿಕ್ಷಣ ತಜ್ಞರು ಬಂದು ಇದನ್ನು ಸುಧಾರಣೆ ಮಾಡ್ತಾರೆ ಏನೋ ಅನ್ನುವಂಥ ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನು ಇಟ್ಟು ಆಶಾಭಾವನೆಯನ್ನು ಇಟ್ಕೊಂಡಿದ್ದಾರೆ ನೀಲಮ್ಮ ಹಿರೇಮಠ ಅವರು. ಲಾಸ್ಟ್ನೇದು ಹದಿನೇಳನೇದು ಪಣತಿ ಅಂತಕ್ಕಂಥ ಕವಿತೆ.
ಇದು ಪಣತಿ ಅಂತಕ್ಕಂಥ ಕವಿತೆನ ಓದಿದ ಕೂಡಲೇ ಇದನ್ನು ಬರೆದಿರ್ತಕ್ಕಂಥವ್ರು ಶ್ರೀಮತಿ ರೇಣುಕಾ ಮರುಕುಂಬಿ, ನಮ್ಮಲ್ಲಿ ಗಂಗಾವತಿಯಲ್ಲಿರ್ತಕ್ಕಂಥ ಒಂದು ಮರುಕುಂಬಿಯಲ್ಲಿ ಶಿಕ್ಷಕಿಯರಾಗಿರ್ತಕ್ಕಂಥವ್ರು. ಅವರು ಇಲ್ಲಿ ಪಣತಿ ಅಂದರೆ ಪಣತಿ ಅಂದರೆ ಒಂದು ಮಣ್ಣಿನ ಒಂದು ದೀಪ, ಹಣತಿ ಅಂತ ನಾವು ಅಂತೀವಿ. ಅದನ್ನು ಇಟ್ಕೊಂಡು ಅದಕ್ಕೆ ಕುಂಬಾರ, ಇದನ್ನು ನೋಡಿದ ಕೂಡಲೇ ನಾನು ಕುಂಬಾರ ಮಾಡಿದ ಕೊಡನವ್ವ ಅಂತೇಳಿ ನನಗೆ ನೆನಪಾಯ್ತು. ಯಾರೋ ಶಿಶುನಾಳ ಶರೀಫರು ಅಂದರೆ ಈ ದೇಹವನ್ನೇ ಒಂದು ಪ್ರಣತಿಯಾಗಿಟ್ಟುಕೊಂಡು ಆ ಪ್ರಣತಿಯ ಬಗ್ಗೆ ಅವರು ಅದ್ಭುತವಾಗಿರ್ತಕ್ಕಂಥ ಕವಿತೆಯನ್ನು ಇರಬೇಕು. ಕುಂಬಾರ ಕೈಯಲ್ಲಿ ಪ್ರಣತಿ ಎಲ್ಲರಿಗೂ ನೀ ಪ್ರೀತಿ ಗೆಳತಿ ಅಂತ. ಅದು ಎಲ್ಲರಿಗೂ ಬೇಕು. ಪ್ರಣತಿ ಯಾರಿಗೆ ಬೇಕಾಗಿಲ್ಲ. ಪ್ರಣತಿ ಅಂದರೆ ನಮ್ಮಲ್ಲಿರ್ತಕ್ಕಂಥ ಆತ್ಮಜ್ಯೋತಿ ಅಥವಾ ಈ ದೇಹ ಅಂತಲೂ ಆಗ್ಬೋದು ಅಥವಾ ಆತ್ಮಜ್ಯೋತಿ ಅಂತ. ಆ ರೀತಿ ಎಲ್ಲರ ಮನೆಯಲ್ಲಿ ಬೆಳಗುವ ಭಾಗ್ಯದ ಬಾಳಿನ ಪಣತಿ ಅಂತ ಒಂದು ಮಾತನ್ನು ಹೇಳ್ತಾರೆ. ದೇವರ ಮನೆಯಲ್ಲಿ ಕತ್ತಲು ಕಳೆಯುವ ಪ್ರೀತಿಯ ಪ್ರಣತಿ ಅಂತ ಹೇಳ್ತಾರೆ. ಕರುಣೆ ಎನ್ನುವ ಲಾಸ್ಟ್ ವಾಕ್ಯವನ್ನು ಭಾಳ ಅದ್ಭುತವಾಗಿ ಬರ್ದಾಳೆ. ಕರುಣೆ ಎನ್ನುವ ಎಣ್ಣೆಯ ಸುರಿದು ಮಮತೆ ಎನ್ನುವ ಬತ್ತಿ ಹಾಕಿ ಹೊಳೆಯಲ್ಲಿ ಬಳಗದಿ ತೇಲುವ ಗೆಳತಿ ಪ್ರೀತಿಯ ಪಣತಿ. ಅಂದರೆ ಇಲ್ಲಿ ಕರುಣೆ ಅಂತಕ್ಕಂಥದ್ದನ್ನು ಬೇಕು ಮನುಷ್ಯನ, ಅಂದರೆ ದೇಹ ಮನುಷ್ಯನಲ್ಲಿ ಈ ದೇಹದಲ್ಲಿ ಏನಂದರೆ ಕರುಣೆ ಮಮತೆ ಇರಬೇಕು. ಮತ್ತು ಹೊಳೆ ಅಂದರೆ ಈ ಜೀವನದ ಪ್ರಯಾಣ ಆಯುಷ್ಯ ಅಂತಕ್ಕಂಥ ಒಂದು ಅರ್ಥವನ್ನು ನಾವು ಮಾಡ್ಕೋಬೋದು. ಇದು ಬಳಗದೆ ತೇಲುವ ಗೆಳತಿ ಪ್ರೀತಿಯ ಪಣತಿ. ಇದು ಬಳಗದೆ ಅಂದರೆ ಅದು ಏನು ನನಗೆ ಅರ್ಥ ಆಗಲ್ಲ. ಹೊಳೆಯಲ್ಲಿ ಬಳಗದಿ ಅಂತ ಬರ್ತಾರೆ, ಅದು ಅವರು ಆ ಕವಿಗಳೇ ಹೇಳಬೇಕು. ಅದರ ಅರ್ಥ ಏನು ನನಗೆ ತಿಳಿದಿಲ್ಲ. ಅದಕ್ಕೆ ಒಂದಕ್ಕೊಂದು ಒಂದಕ್ಕಾಗ್ತಲ್ಲ. ಹೊಳೆಯಲ್ಲಿ ಬಳಗದಿ ತೇಲಿದ ಪ್ರೀತಿ. ಹೀಗೆ ಒಟ್ಟು ಹದಿನೂ ಹದಿನೇಳು ಮಂದಿ ಕವಿತೆಗಳನ್ನು ಕವಿತೆಗಳನ್ನು ಬರೆದಿದ್ದು ಈ ಒಂದು ಕವಿತೆ ಈ ಒಂದು ಆನ್ಲೈನ್ ಅಂತರ್ಜಾಲ ಕವಿಗೋಷ್ಠಿಯಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಕವಿತೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಆದರೂ ಇನ್ನೂ ಈ ಕವಿತೆಗಳು ಇವರು ಬರಿತಾ ಬರಿತಾ ಹೋದರೆ ಅದು ಎಳೆಗರು ಎತ್ತಾಗದೆ ಅಂತ ಹೇಳ್ತಾರಲ್ಲ, ಹಾಗೆ ಬರಿತಾ ಬರಿತಾ ಹೋದರೆ ಉಗುಳ್ತಾ ಉಗುಳ್ತಾ ರೋಗ, ಬರಿತಾ ಬರಿತಾ ಹೋದರೆ ಕಾವ್ಯ ಕಾವ್ಯೋದ್ಯೋಗ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ನಾವು ಯಾವುದೇ ವಸ್ತುವನ್ನು ಇಟ್ಕೊಂಡು ಯಾವುದೇ ರೀತಿಯಾಗಿ ನಾವು ಕವಿತೆ ಬರಿಬೋದು ಅನ್ನೋದಕ್ಕೆ ಅದಕ್ಕೆ ಲಯಬದ್ಧವಾಗಿ ಛಂದೋಬದ್ಧವಾಗಿ ಕಿವಿ ಕೇಳಿದರೆ ಸೊಗಸಾಗಿರಬೇಕು. ಆ ರೀತಿಯಾಗಿರ್ತಕ್ಕಂಥ ಕವಿತೆಗಳನ್ನು ಬರೆದರೆ ಭಾಳ ಕಾಲ ದೀರ್ಘಕಾಲ ಉಳಿತದೆ. ಮುಂದಿನ ಪೀಳಿಗೆಯವರು ಸಹಿತ ಅಂಥವು ಏನಂದ್ರೆ ಅಲ್ಲ, ಗಟ್ಟಿ ಕಾಳು ಮಾತ್ರ ಉಳಿತಾವೆ, ಟೊಳ್ಳ ಅದು ಆರಿ ಹೋಗ್ಬಿಡ್ತವೆ. ಸುಮ್ಮನೆ ಬೇಕಾಬಿಟ್ಟಿಗೆ ಏನೇನೋ ವಿಚಾರ ಇಟ್ಕೊಂಡು ಬರೆದ್ರೆ ಕವಿತೆಗಳು ಆಗೋದಿಲ್ಲ. ಕವಿತೆಯಲ್ಲಿ ಒಂದು ಸತ್ವ ಇರಬೇಕು, ಅದು ಜನರನ್ನು ಮುಟ್ಟಬೇಕು ಮತ್ತು ಅದು ಆನಂದವನ್ನು ಕೊಡಬೇಕು. ಆನಂದದ ಕೊಡೋದ್ರ ಜೊತೆಗೆ ಅದರ ಸಂದೇಶ ಇರಬೇಕು. ಆ ಸಂದೇಶದ ಜೊತೆಗೆ ಜನ ಅದನ್ನು ಸುಧಾ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಹೀಗೆ ಈ ಕವಿತೆಗಳು ಇರಬೇಕು ಅಂತ ಹೇಳ್ತಾ ನನ್ನ ಒಂದು ಕವಿತೆಯನ್ನು, ಯಾಕಂದರೆ ಇದು ಹದಿನೇಳು ಆಯಿತು, ಹದಿನೆಂಟು ಆಗಲಿ, ನಾನು ಹೇಳಿದ್ನಲ್ಲ, ಯಾವುದೋ ಒಂದು ಕರ್ಚಿಪ್ಪಿನ ಬಗ್ಗೆ ಒಂದು ಕವಿತೆಯನ್ನು ಬರೆದಿದ್ದೇನೆ. ಯಾವ ರೀತಿ ಬರಿಬೋದು ಲಯಬದ್ಧವಾಗಿ ಅದನ್ನು ಕವಿ ಅದನ್ನು ಕರ್ಚಿಪ್ಪಿಟ್ಕೊಂಡು ಯಾವ ರೀತಿ ಬರಿಬೋದು ಅನ್ನೋದನ್ನು ತಮಗೆ ಹೇಳಿ, ಇದನ್ನು ಕೇಳಿದರೆ ತಾವು ಆ ರೀತಿ ಬರೀಲಿಕ್ಕೆ ಪ್ರಯತ್ನ ಪಡ್ತಾರೋ ಏನೋ ಅಂತ ಒಂದು ಉದ್ದೇಶದಿಂದ ನನ್ನ ಕವಿತೆಯನ್ನು ನಾನು ವಾಚನ ಮಾಡ್ತೇನೆ.
ಕಳಚಿ ಬಿದ್ದಿತು ತರಳೆ ಕರದಿಂದ ಕರವಸ್ತ್ರ, ಗಿಡದಿಂದ ಸುಮವೊಂದು ಜಾರಿದಂತೆ. ಮುಂದ ಮುಂದಕ್ಕೆ ದೂರ ಹೋಗಿಬಿಟ್ಟಳು ಯುವತಿ ಯಾವುದೋ ಯೋಚನೆಯ ಗುಂಗಿನಲ್ಲಿ. ಕೆಳಗೆ ಬಿದ್ದುದ ಕಂಡು ನಾನೆತ್ತಿಕೊಂಡೆನದ, ಏನು ಸೊಗಸಾಗಿತ್ತು ಧವಳ ವಸ್ತ್ರ. ಮುಟ್ಟಿ ನೋಡಿದರಂತ ನವಿರು ನವಿರಾಗಿತ್ತು ಕಡೆದು ತೆಗೆದಿಟ್ಟ ನವನೀತದಿಂತ ಕಡೆದು ತೆಗೆದಿಟ್ಟ ನವನೀತದಂತೆ. ಶ್ರೀಗಂಧದೊಡನವಳ ಮೈಗಂಧವೂ ಸೇರಿ ತೇಲಿ ಬಂದಿತು ನನ್ನ ಮೂಗಿನಡೆಗೆ. ಬಿಡಿಸಿ ನೋಡಿದರದರ ಹೃದಯದಲ್ಲಿ ನಗುತ್ತಿತ್ತು ಮನಸೂ ಮನಸೂರೆಗೊಳ್ಳುವಂಥ ಗಿಳಿಯ ಚಿತ್ರ. ಕೊಂಚ ತಿರುಗಿ ನೋಡದ ಕೊಂಚ ತೆರಳಿ ಬಿಟ್ಟಳು ಯುವತಿ, ತಿರುಗಿ ನೋಡದ ಕೊಂಚ ತೆರಳಿ ಬಿಟ್ಟಳು ತರುಣಿ, ಮುಗ್ಧ ಮಗುವನ್ನು ತೊರೆದ ತಾಯಿಯಂತೆ. ಮನೆಯ ತಲುಪಿದ ಬಳಿಕ ನೆನಪಾಗಿ ಹುಡುಕುವಳು, ಸಿಗದಿರಲು ಕೊರಗುವಳು ಮನಸ್ಸಿನಲ್ಲಿ. ಏನಯ್ಯ ನೀನೇಕೆ ಕೊರಗುವುದು ಸೊರಗುವುದು, ನಿನಗವಳ ಮೇಲಷ್ಟು ಮುರುಕವೇಕೆ, ನೀನಾರೋ ಅವಳಾರೋ ಚಿಂತಿಸುವುದೆಂದು ಚಿಂತಿಸುವುದೇಕೆಂದು ಗಿಳಿ ಕೇಳಿದಂತೆ ನನಗೆ ಭಾಸವಾಯಿತು. ಇದು ಒಂದು ಏನಪ್ಪ ಅಂದರೆ, ಇಲ್ಲಿ ಗಿಳಿ ಅಂತಕ್ಕಂಥದ್ದು ಏನಂದರೆ ಕಾಮನ ಒಂದು ವಾಹನ. ಮನುಷ್ಯ ಗಂಡು ಸಾಧನೆ ಏನು ಮಾಡ್ತಾನೆ, ಹೆಣ್ಮಕ್ಳು ಏನೇ ಸಹಾಯ ಮಾಡಲಿ ಅಥವಾ ಹೆಣ್ಣಿನ ಮೇಲೆ ಜಾಸ್ತಿ ಮುರುಕ ಪಡ್ತದೆ. ಇದು ನನಗೆ ಆದಂಥ ಅನುಭವ. ಇದು ಒಬ್ಬ ಒಬ್ಬರು ನಮ್ಮ ಆಫೀಸ್ನಲ್ಲಿ ಒಂದು ಪ್ಯಾಕೆಟನ್ನು ಬಿಟ್ಟೋಗಿದ್ದರು, ಅದರ ಒಂದು ನಿಮಿತ್ತವಾಗಿ ಈ ಕವಿತೆ ಹುಟ್ಟಿಕೊತ್ತು. ಮತ್ತು ಅವರು ಆ ಒಂದು ಪ್ಯಾಕೆಟನ್ನು ಅವ್ರಿಗೆ ಮುಟ್ಟಿಸಿ ಬಂದೆ. ಹಾಗೆ ಒಂದು ಕರ್ಚಿಪ್ಪು ಒಂದು ಕರ್ಚಿಪ್ಪು ಮನುಷ್ಯನಲ್ಲಿ ಯಾವ ರೀತಿ ಭಾವನೆಗಳನ್ನು ಗಂಡಸಿನ ಭಾವನೆಯಲ್ಲಿ ಉತ್ಪತ್ತಿ ಮಾಡ್ತದೆ. ಮತ್ತು ಅವು ಅದು ಇಲ್ಲಿ ಗಿಳಿ ಅಂತಕ್ಕಂಥದ್ದು ಏನೈತಲ್ಲ, ಆ ಒಂದು ಆ ಗಿಳಿ ಚಿತ್ರ ಅಂದರೆ ಅದು ಒಂದು ಕಾಮನ ಸಂಕೇತ. ಆ ಕಾಮನ ರೀತಿಯಿಂದ ಈ ಮನುಷ್ಯ ಏನು ಮಾಡ್ತಾನೆ, ಅವರ ಮೇಲೆ ಅವ್ರಿಗೆ ಸಹಾಯ ಮಾಡ್ತಾನೆ. ಅಥವಾ ಅವ್ರು ಹೇಳಿದ ಗಂಡಸರು ಯಾರಿಗೆ ಕೇಳಿದ್ರು ಮಾಡ್ದಲ್ಲ ಸಹಾಯ, ಆದರೆ ಹೆಣ್ಮಕ್ಳಿಗೆ ಸಹಾಯ ಮಾಡ್ತಾನೆ. ಅಂದರೆ ಇದು ಏನೈತಲ್ಲ ನಮ್ಮ ಈತ ಡಾರ್ವಿನ್ ಸಿದ್ಧಾಂತದ ಪ್ರಕಾರ ಗಂಡು ಹೆಣ್ಣನ್ನು ಪ್ರೀತಿಸ್ತದೆ, ಹೆಣ್ಣು ಗಂಡನ್ನು ಪ್ರೀತಿಸ್ತದೆ ಅಂತಲ್ಲ. ಆ ರೀತಿಯಾಗಿ ತಂದೆ ಮಗುವನ್ನು, ಮಗಳು ತಂದೆಯನ್ನು ಪ್ರೀತಿಸ್ತದೆ, ಮಗ ತಾಯಿಯನ್ನು ಪ್ರೀತಿಸ್ತದೆ. ಅಂದರೆ ವಿರುದ್ಧ ಸೆಕ್ಸ್ಗಳೇನದಾವಲ್ಲ, ವಿರುದ್ಧ ಲಿಂಗಗಳದಾವಲ್ಲ, ಆ ರೀತಿಯಾಗಿ ಇರ್ತಕ್ಕಂಥ. ಆದರೆ ಅಲ್ಲಿ ಗಿಳಿ ಏನು ಕೇಳ್ತದಂದರೆ, ನೀನು ಆಕೆ ಮೇಲೆ ಯಾಕಪ್ಪ ಅಂದರೆ ನಿನ್ನಲ್ಲಿ ಅಲ್ಲಿ ಕಾಮ ಇದೆ ಅಂತ ಅರ್ಥ. ಅಂದ್ರೆ ಕಾಮದ ಒಂದು ವಿಚಾರವಾಗಿ ಆಕೆಯನ್ನು ನೀನು ಆಕೆ ಬಗ್ಗೆ ನೀನು ಭಾಳ ರೀತಿ ಕಾಳಜಿ ಮಾಡ್ತಾ ಇದ್ದೀಯಾ ಅಂತ ಆ ಗಿಳಿ ಪ್ರಶ್ನೆ ಮಾಡಿದಂತಾಯ್ತು. ಏನಯ್ಯ ನೀನೇಕೆ ಕೊರಗುವುದು ಮರುಗುವುದು, ನಿನಗವಳ ಮೇಲಷ್ಟು ಮರುಕವಾಗು ಮರುಕವೇಕೆ, ನೀನಾರೋ ಅವಳಾರೋ ಚಿಂತಿಸುವುದೇಕೆಂದು ಗಿಳಿ ತೇಳಿ ಕೇಳಿದಂತೆ ನನಗೆ ಭಾಸವಾಯಿತು. ಅವಳ್ಯಾರೋ ನೀನು, ಆದ್ರೆ ಒಳಗೆ ಇಬ್ಬರ ನಡುವೆಲ್ಲಿರ್ತಕ್ಕಂಥ ಏನು ಆಕರ್ಷಣೆ ಇದೆಯಲ್ಲ, ಆ ಆಕರ್ಷಣೆ ಆ ಕರ್ಚಿಪಿನ ಮುಖಾಂತರ ಇವನಲ್ಲಿ ಉಂಟಾಯಿತು ಅನ್ನುವಂಥ ಕವಿತೆಯನ್ನು ಹೇಳಿದ್ದೇನೆ. ಇಲ್ಲಿವರೆಗೆ ತಾವೆಲ್ಲರೂ ನನ್ನ ನಿಮ್ಮೆಲ್ಲ ಕವಿತೆಗಳನ್ನು ನನಗೆ ಸಂವಹನಕ್ಕೆ ನನಗೆ ದ ದಕ್ಕಿದ ಮಟ್ಟಿಗೆ ಅವುಗಳನ್ನು ವಿವರಣೆ ಮಾಡಿದ್ದೇನೆ. ಅದರಲ್ಲಿ ಏನಾದರೂ ಕುಂದುಕೊರತೆಗಳಿದ್ದರೆ ಅದನ್ನು ತಿಳಿಸ್ರಿ. ನಾನು ಏನಪ್ಪ ಅಂದರೆ ನಾನೇನು ದೊಡ್ಡ ಕವಿಯಲ್ಲ, ಏನೋ ನಾನು ಬರಿತಾ ಬರ್ತಾ ನನಗೆ ತಿಳಿದಷ್ಟದ್ದನ್ನು ನನ್ನ ಭಾವಕ್ಕೆ ಒಗ್ಗಿದ್ದನ್ನು ತಮ್ಮೆಲ್ಲರಿಗೆ ಒಂದೆರಡು ಮಾತುಗಳನ್ನು ತಿಳಿಸಿದ್ದೇನೆ. ಈ ಒಂದು ಕವಿಗೋಷ್ಠಿ ಅಧ್ಯಕ್ಷತೆಗಾಗಿ ನನ್ನನ್ನು ಆಹ್ವಾನಿಸಿರ್ತಕ್ಕಂಥ ನಮ್ಮ ಹೇರೂರಿನ ಕವಿಗಳಾಗಿರ್ತಕ್ಕಂಥ ಎಸ್ ಬಸವರಾಜರವರಿಗೂ ಮತ್ತು ಆ ಒಂದು ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶಕುಂತಲಾ ನಾಯಕ್ ಅವರಿಗೂ ಮತ್ತು ಎಲ್ಲ ಈ ಒಂದು ತಿರುಳು ಈ ಒಂದು ತಿರುಳುಗನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಸದಸ್ಯರಿಗೂ ಮತ್ತು ಕಾರ್ಯಕಾರಿ ಮಂಡಳಿಯವರಿಗೂ ಮತ್ತು ಕೇಳಿದಂಥ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕವಿ ಮಿತ್ರರಿಗೆ ವಂದಿಸಿ ನನ್ನ ಎರಡು ತೊದಲು ನುಡಿಗಳನ್ನು ತಮ್ಮೆಲ್ಲರ ಹೃದಯಕ್ಕೆ ಅರ್ಪಿಸ್ತೇನೆ. ಧನ್ಯವಾದಗಳು. ಜೈ ಕರ್ನಾಟಕ.